ವಿಶ್ ಮಾಡಿ.
Happy birthday.
Thank you. ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ನನ್ನಲ್ಲ.
Happy birthday.
ಮೂರ್ತಿ 2 ತಿಂಗಳಾದ್ಮೇಲೆ ಈಶ್ವರನ್ ಜಳಕ ಮಾಡ್ಸ ಅಂತಾರ, ಕೈ ಮುರಿದಿದ್ದಕ್ಕ. ಅದಕ್ಕ ಬೇಬಿ ಶಾರ್ ಅಂತ ಮಾಡಿ. You can do it. Air air air. O tick talk ಮಾಡಕತ್ನಲ್ಲಿ ನೀವು ಲೈಟ್ ನೋಡಿದ್ಬಿಟ್ಲೆ ನಾಗವಲ್ಲಿ ಏರಿದ್ಲ ಮೈಯಾಗ. ಶಬೀರ,
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
This is birthday vlog. Birthday ವಲಾಗೆಗೆ ಈಗ ಈಶಾನಂದನ ಬಲೆ ಜಾಯ್ನ್ ಆಗುನು, ಒಂದು 10 ನಿಮಿಷ ಮಾತಾಡೋನು. ಡಿಕ್ಸ್ ಕಾರ್ಡಿಗೆ ಕರ್ಕೊಂಡು ಹೊಂಟಾನ್ರಿ ಅವ ನನ್ನ. ಡಿಕ್ಸ್ ಕಾರ್ಡ್ ಒಳಗೆ 25 ಜನ ಡಿಕ್ಸ್ಗಳು ಅದಾರಂತ. ಅವ್ರ ಜೊತೆ ನಾವು ಮಾತಾಡ 9 ಜನ ಅದಾರ. ಡಿಕ್ಸ್ ಕಾರ್ಡ್ 25 ಅಂತೇಳಿ ಸುಳ್ಳು ಹೇಳಿ 9 ಜನ ಅದಾರ ನೋಡ್ರಿ, ಕಾಣಿಸ್ತದೆ. ಇದ್ರೊಳಗೆ ನಾ ಏನು ಹಾಕ್ಲಿ? What should I call me? Sexy. ಏ, ಇಮೇಲ್ ಗಿಮೇಲ್ ಎಲ್ಲ ಕೇಳ ಅಂತಲ್ಲೇ ಇದೆ. ಏ ಹುಚ್ಚ, ಡಿಸ್ಕಾರ್ಡ್ ರೀ, ಕಟ್ ಮಾಡ್ರಿ ಡಿಸ್ಕಾರ್ಡ್ ಅಂತ ಏನಾರ. ವಿಶ್ ಮಾಡಿ.
Happy birthday.
Thank you. ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ನನ್ನಲ್ಲ.
Happy birthday.
ಆಮೇಲೆ ಹುಡುಗರು ಕಾರ್ಗಿರ್ ತೊಗೊಂಬಂದು ನನಗೆ ವಿಶ್ ಮಾಡಕ್ಕೆ, ನನಗೆ ಬರ್ತಡೇ ಮಾಡಕ್ಕೆ ಕಾರ್ಗಿರ್ ತೊಗೊಂಡು ಬೆಳಗಾವಿ, ಜಪಾನ್, ಶಿವಮೊಗ್ಗ ಎಲ್ಲರೂ ಬರಂದಾರ್ರಿ. ಎಲ್ಲರೂ ಬಂದಾರ. ಎದಕ್ಕೆ? Just wish me, the greatest warrior of YouTube and Instagram. Brother, you my sister. ಧನ್ಯವಾದಗಳು. ಬಾಂಧವ್ಯಗಳು, ಸಂಬಂಧಗಳು ಹೆಂಗ್ ಬೆಳೆದಾವಂದ್ರ ಮಾತೊಳಗೆಲ್ಲ ನಡೆಯಂಗಿಲ್ಲ. ಈಗ ಏನಿದ್ರು ಕೈ ಸೇರಿಸಿ. ಇದು ಕರ್ನಾಟಕದ ಶಕ್ತಿ, 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಕಟ್ಟಿ ವಿಶ್ ಮಾಡಿದ್ರೆ ಇಡೀ ಕರ್ನಾಟಕನೇ ಖುಷಿಯಾಗಿರ್ಬೇಕು.
ಕೋಲು ಕೋಲಣ್ಣ ಕೋಲು ಕೋ.
ಇಲ್ಲಿ ನಮ್ಮ ಲಾಸ್ಟ್ ವಿಡಿಯೋದ ಎಡಿಟರ್ ಒಬ್ಬರ್ರಿ, ಕುಕಿಂಗ್ ವಿಡಿಯೋದ ಅಭಿಷೇಕ್ ಅಂತ ಹೇಳಿ.
ಹುಟ್ಟುಹಬ್ಬದ ಶುಭಾಶಯಗಳು.
ಕನುಂಗೋ ರಸಿಕರ ರಾಜ.
ಕೋಲು ಕೋಲಣ್ಣ ಕೋಲು ಕೋ.
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅವನ ಬಾಯಿಗೋಸಿ ನೀರ್ ಬಿಡ್ರಲ್ಲ.
60 ವರ್ಷ ಆದ್ರೂ ಏನು ಮಾಡಿಲ್ಲ.
ಗ್ರೇಟೆಸ್ಟ್ ವಾರಿಯರ್ ಅಂತ ಹೇಳಿ ಹೆಸರು ತಗೊಂಡೆ.
ಬರೇ ಮಗ ಮಕ್ಕಳು ಮಾಡಿ ನೀನು.
ಪಾಟೀಲ ಏನೋ ನಾರ ಅಂತೀವೋ ಧಮ್ ಅಂತ ಹೇಳಿ.
ನಿನ್ನಂಗ.
ಇದು ಇಕ್ಕಿದು ಒಣಜಾಕ್ಸಿ ವಾಸನೆ ಇದು.
ಸಿಟ್ಟು ಬಂತನೋ?
ಐತಿ.
ನೋಡಿ ಇವ್ನಿಲ್ಲ.
ಆಗ ಒಂದ್ ಮರಿ ತೆಗ್ದೇನ ಅದು.
ಹರ್ಕೊಂಡಿಯಲ್ಲ.
ಏ, ಬಡತನ ಬಡತನ.
ಏನೋ ಮಾಡಿ ಬಂದಾನ.
ಅದು ಇದು ಮಾಡ್ಲಿಕ್ಕೆ ಹೋಗಿ ಅದಾಗಿದ್ದು.
ಹಾ, ನಡಿ ನಡಿ, ಒಂದ್ ಸ್ವಲ್ಪ ಬತ್ತಿ ಹಚ್ಚಿ ದೇವ್ರ ಪೂಜೆ ಮಾಡಿ ಬರೋಣಂತ್ರಿ. ನಾಳೆ ಈಶ್ವರ ಮನಿ ಫಂಕ್ಷನ್ ಐತ್ರಿ. ಆಲ್ ತರಕಾರಿ ಮಾರ್ಕೆಟ್ ಹಚ್ಚಾರ ಅವ್ರ. ಈಶ್ವರ ಬೇಬಿ ಅವಂದ ಶವರ್ ಜಳಕ ಮಾಡ್ಸುದು. ಮೂರ್ತಿ 2 ತಿಂಗಳಾದ್ಮೇಲೆ ಈಶ್ವರನ್ ಜಳಕ ಮಾಡ್ಸ ಅಂತಾರ, ಕೈ ಮುರಿದಿದ್ದಕ್ಕ. ಅದಕ್ಕ ಬೇಬಿ ಶವರ್ ಅಂತ. ಈಶ್ವರ್ ನುಗ್ಗಿಕಾಯಿ ತಿಂದ ಕಷ್ಟ ಐತಿ ನಾಳೆ, ಒಂದ ಕೈ ಐತಿ.
ಅದ
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ.
ಈ ಕೊಳತಿತ್ತಂದ್ರ ನೋಡ, ಕರೆಕ್ಟ್ ತರಕಾರಿ ಆರ್ಸಕ್ ಬರಂಗಿಲ್ಲ.
ಅಲ್ಲಿ ಒಂದು ಟೊಮೆಟೊ ಹೋಗೈತೆ.
ಇಲ್ಲ ಏ ಎರಡು ಗಜ್ರಗ್ಯಾವು. ಏ ಗಜ್ರೆಲ್ಲ ಸರಿ ಇಲ್ಲ. ನಾಳೆ ಪಲಾವ್ನಾಗ ಗಜ್ರಿ ಬಂತಂದು ತಿನ್ನೋದು ಬೇಡ, ಹೊಲಸು ಗಜ್ರಿ ತಂದಾರ ಅವ್ರು, ತೆಗೆದಿಟ್ಟು ತಿನ್ನೋದು ನೋಡಲ್ಲೇ. ಒಟ್ಟ ಆರ್ಸಕ್ ಬರಂಗಿಲ್ಲ.
ಹೋಟೆಲ್ಗೆ ಚಲೋ.
ಹೋಟೆಲ್ಗೆ ಚಲೋ. ಹೌದು, ಈಶಾನ್ ಹೋಟೆಲ್ಗಿಂತ ಚಲೋ, ಮನ್ಯಾಗ ಚಲೋ ತರ್ತಾನ. ಬಾಯ್ಸ್ ಕಲ್ಲುಗಿರು ಈಶ್ವರ್. ಇಲ್ಲ ಇಲ್ಲ, ಏ ಈಶು
ಐತಿ, ಓಪನ್ ಐತಿ. ಏ ಈಶ್ವರ್,
ಈಶು
ಕಂಪೌಂಡ್ ಹತ್ಲೇನು?
ಕಂಪೌಂಡ್, ಏ ಈಶ್ವರ್ ಕಂಪೌಂಡ್ ಹತ್ತಿ ಹತ್ಬೋದು easy. Shiv karate kid, come on baby, you can do it. Air air air, ಹತ್ತು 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 ಶಿವ, ಹತ್ತು ಆಗಿದ್ದ, ಹತ್ತು ಬಿಡು ಹತ್ತು ಬಿಡು.
ಇವ್ರ ಮನಿ ಚಲೋ ಕಲ್ತಾಳ ಮಾಡ್ಬೋದು, ಈಸಿ.
ಆರಾಮ ಆಕತಿ. ಶಿವು ತೋರಿಸ್ಕೊಟ್ಟು ಈಶ್ವರ್ನ.
ಆರಾಮ ಇರ್ಬೋದು ಅದನ್ನ.
ಕಲು ಕಲು ಶಿವ ಪಕ್ಕ ಇದು ಇದ್ರ ಪ್ರಮೋಷನ್ ಬರ ಅಂತ ನಾವು ಪ್ರೀತಿ ಸಿಲ್ಕ್ಸ್ ಸೀರೆ ಉಟ್ಕೊಂಡ ಬರ ಅಂತ ನಾವು ಹಂಗ ಹಿಂಗ ಇಲ್ಲ.
BSc ಅಲ್ಲೇ ಇದಾರ್ಲಿ, BSc.
ಸಕಾರ ನಮಸ್ಕಾರ ರೀ. ಎಲ್ಲಿ ಕೆಲಸ ಎಲ್ಲಿ ನಡ್ಸಿರಿ? ಇಲ್ಲ ಐತೇನ್ರಿ? ಕರೀರಿ, ನಮಗೂ ಕೆಲಸ ಕೊಡ್ರಿ sir. Yes, thank you sir. ನೋಡ್ತಿರಲ್ಲ videos ಸೇರ್ತಾರೆ. Thank you.
ಸೇರ್ಲಿಲ್ಲ ಅಂದ್ರೆ ಏನ್ ಮಾಡವ?
ಇನ್ನೊಂದ್ಸಲ ನೋಡ್ರಿ, ಇನ್ನು ಚಲೋದ್ ಮಾಡೋದು ಶಿವು, ಬರೀ ನೆಗೆಟಿವಿಟಿ ನಡಿ. ಅದಕ್ಕೆ ಶಿವಗ ಫ್ಯಾನ್ಸ್ ಕಡಿಮೆ ಆಗ್ಬಿಟ್ರ.
ತಗೊಳಿಕ ಅವಂಗ ಕ್ರಿಟಿಸಿಸಮ್ ತಗೊಳಿತದ.
ಹಾ ಏ
ಈ ಕಚಡ ಅರ್ಬಿ ಹಾಕೊಳಕ್ ಇಷ್ಟೊತ್ತು ಮಾಡಿದ್ ನೋವ.
ಶಬೀರ ಚಿನಾಲಿಗೆ
ಡ್ರೆಸ್ ಇಲ್ಲ, ಸುಮಿತನ್ ತಗೊಳ್ಳೋದು ಡ್ರೆಸ್. ಯಾರು ಅಂತಾರೆ ಇದು ಕಾರ್ ಹೊಡಕ್ ಬರತ್ತಿಲ್ಲ ಅವಂಗ.
ಕನುಂಗೋ.
ಬೈ ಶಾಕ್ ಅಬ್ಸರ್ ಚಲೋ ಇಲ್ಲ ಗಾಡಿ.
ಏ ಚೊಕ್ಕ ಐತ್ಪ ಎಲ್ಲ.
ಕಿತ್ಕೋಬಾರ್ದು.
Slow slow slow.
All the best boys, ಈಶ್ವರ್ಗೆ all the best.
All the best, all the best.
ಮಸ್ತ್ ಐತಂತ
ಅಲ್ಲ, ಈಗ ಜನ ಹೆಂಗೆ ಅಟ್ರಾಕ್ಟ್ ಮಾಡ್ತಿದ್ರು ಮೊದ್ಲು, ಎಕ್ಸಿಕ್ಯೂಟಿವ್ ರೂಮ್ಸ್ ಇದ್ವು, ಎಕ್ಸಿಕ್ಯೂಟಿವ್ ಸಿಟ್ಟಿಂಗ್ ಇವೆಲ್ಲ. ಆದ್ರೆ executive washroom guys, 5 star feel ತೊಗೊಂಡು ಸಂಡಾಸ್ ಮಾಡೋದ್ರಾಗ ಇರೋ ಮಜಾ ಈಗ ಅವ್ರಿಗೆ ಅದ ಅವ್ರ ಬೇಸ ಅರ್ಥ ಮಾಡ್ಕೊಂಬಿಟ್ರಿ ಹೋಟೆಲ್ನವ್ರು.
ಊರು ಚೊಕ್ಕ ಮಸ್ತ್ ಎಲ್ರಿ, ಮಸ್ತ್ ಮಸ್ತ್ ತಿನ್ರಿ ಕೊಂಡ್ರಿ.
ನೋಡ್ರಿ the hotel the grand ಅಲ್ಲಿ ಎಕ್ಸಿಕ್ಯೂಟಿವ್ ವಾಶ್ರೂಮಿಗೆ ಹೊಂಟಿವಿ ನಾವು. ನೋಡ್ರಿ ಇದು ಹೆಂಗಂದ್ರೆ ಇಲ್ಲಿ ಫ್ಲಶ್ ಇಟ್ಟಾರ, ಇಲ್ಲಿ ಸಂಡಾಸ್ ಮಾಡಂತನ್ರಿ. ವಿಚಿತ್ರ ಐತಿ ಎಕ್ಸಿಕ್ಯೂಟಿವ್. ಸುಮ್ ಎಕ್ಸ್ಟ್ರಾ ಒಂದೆರಡು ಯೂಸ್ಲೆಸ್ ಸಾಮಾನು ಇಟ್ಟು ಆಮೇಲೆ ಎಕ್ಸಿಕ್ಯೂಟಿವ್ ಅಂತ ಹೆಸರು ಇಟ್ಟು ಬಿಡೋದು. Guys, we landed on the land. <laughs> ಮಸ್ತ್ ಮಳಿ ಐತಿ, ಮಸ್ತ್ ಫೀಲ್ ಐತಿ. ಈ ಟೈಮ್ನಾಗ ಏನ್ ಮಾಡ್ಬೇಕು ಅಂದ್ ಮಾಡಿಬಿಟ್ರೆ ಭಾರಿ ಮಜಾ.
ಎರಡೇ ನಿಮಿಷ ಕಬಡ್ಡಿ ಆಟ ಮುಗಿಸ್ಬಿಡ್ತೀನಿ.
ಬಾಯ್ಸ್ ನೋಡ್ರಿ ಹೆಂಗ ಶೇಕ್ ಹ್ಯಾಂಡ್ ಮಾಡಿದ್ವಿ, ಒಂದ ಕೈಗೆ ಎರಡು. ನಮಸ್ಕಾರ ಬಾಯ್ಸ್, ಎಲ್ಲ ಉಂಟು ಬಂದ್ರಿ? ಶೋ ಬಂದ್ರು ಏನ ಇಲ್ಲೇ ಓಣ್ಯಾಗ ತಿರ್ಗಾಡೋರು? ಓಣ್ಯಾಗ ತಿರ್ಗಾಡೋ ಬಾಯ್ಸ್, ಬಾಯ್ಸ್ ಓಣ್ಯಾಗ ತಿರ್ಗಾಡೋರು. ನಿಮ್ಮ ಮನೆಯಲ್ಲಿ ಐತು?
ಇಲ್ಲೇ ಕಾಳಾಗೈತೆ.
ಹಾ, ದೊಡ್ಡದೈತಿ, ಜೋರೈತಿ. Yes sir, bye bye. Show ಹೊಂಟಿರ್ತೆ. Nice hair style.
Bro ನೀವು?
ನಾವು ಚೇತನ್ ಅಂತ ಹೇಳ್ತೀವಿ.
ಹೌದು.
ಹಾ, ಗೊತ್ತಾತಿಲ್ರಿ?
ಆಯ್ ಬ್ರೋ, ನಾನು ನೋಡಿ ಬ್ರೋ ನಿಮ್ಮನ್ನ.
ನೋಡ್ರಿ ಅಲ್ಲ, ಅಷ್ಟ ನಮ್ಮ ಪುಣ್ಯ. ನೋಡ್ರ ಆರ್ಗನೈಸರ್ ನೋಡ್ರ ಅನ್ನೋದು ನಮ್ಮ ಪುಣ್ಯ. Boys came and tooked some photos. ನಮ್ ಜೊತೆ ಟುಕ್ಡ್ ಫೋಟೋಸ್.
All are army. Chindodi Leela ಅವ್ರ ಇವ್ರ ಅಂದ್ರ ನಾಟಕದ ಭಾಳ ಫೇಮಸ್ ಇದ್ರು ಇವ್ರು ಅವಾಗ. ಅವ್ರದ್ದು ನೆನಪಿಗಾಗಿ ಮಾಡಿದ್ದ. ಅವ್ರ ಮನಿ ಇಲ್ಲೇ ಎದುರಿಗೈತಿ ಇದು ಕಲಾಕ್ಷೇತ್ರ. ಸೊ ಲಾಸ್ಟ್ ಟೈಮ್ ಒಂದ್ ಶೋಗ್ ಬಂದಿದ್ವಿ ನಾನು ಶಿವು, ಉತ್ತರ ಕರ್ನಾಟಕ ಟೂರ್ ಮಾಡೋ ಟೈಮ್ನಾಗ ಈ ಹಾಲ್ ಕೇಳಾಕ್ ಬಂದಿದ್ವಿ.
ಇದನ್ ಕೇಳಾಕ್ ಬಂದಿದ್ವಿ ಹಾಲ್.
ಆ ಟೈಮ್ನಾಗ ಬಂದಿದ್ದಿಲ್ಲ. Underground artist going into underground guys. Underground artist underground ಬಂದ ಅಪ್ಪರ್ ಗ್ರೌಂಡಿಗೆ ಹೊಂಟೇವ್ ನಾ ಈಗ. ಫುಲ್ ರೌಂಡ್ ರೌಂಡ್ ಆತಿದ್ದ. ಗೆಚ್ಚ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ.
ನಮಸ್ಕಾರ ನಮಸ್ಕಾರ.
ಫಸ್ಟ್ ನೀನ ಹೋಗ್ಬೇಕಾಕೈತಿ.
ಅವ್ರ ಎಂತ ಚಂದ ಹೆಂಗದ್ರಿ ಅಂತ ಕೇಳಿರೋ ಶಿವು ನೀನು ಹೋಗ್ಬೇಕು. ಏಕ್ ವಚನದಿಂದ ಮಾತಾಡ್ತಾನೋ, ಹೆಣ್ಮಕ್ಳ ಮೇಲೆ ರೆಸ್ಪೆಕ್ಟ್ ಇಲ್ಲ ಶಿವಗ. ಶಿ ಹಾ ಒಮನಿಸ್ಟ್ ಅದನವ, ಒಮನಿಸ್ಟ್ ಅಂತಾರ ಅದಲ್ಲ ಅದ.
ಹೆಂಗಲ್ಲ ಫೇಮ್ ಬಂದ, ಹಂಗ ಫೇಮ್ ಬಂತಲ್ಲ.
ಹಾ ಒಮನಿಸ್ಟ್ ಅದನವ, ಮಿಸಾಜಿನಿಸ್ಟ್ ಯಾಸೋಲಿಸ್ಟ್ ಅದನವ, ಶಿ ಡಿಕ್ಕಿಸ್ಟ್, ಹಾ ಹೊಲ್ಸಿಸ್ಟ್. ಓ ಟಿಕ್ ಟಾಕ್ ಮಾಡಕತ್ನಲ್ಲಿ ಇವ ಲೈಟ್ ನೋಡಿದ್ಬಿಟ್ಲೆ ನಾಗವಲ್ಲಿ ಏರಿದ್ಲ ಮೈಯಾಗ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು.
ಕ್ವಶನ್ ಕೇಳ್ತಾನ ಅವ್ರು ನೆಕ್ತಿರ್ತಾರಲ್ಲ, ಏನ್ ನೆಕ್ತಿರ್ತಾರ ಅವ್ರು ನಿಮ್ ಕಮ್ಯುನಿಟಿದವ್ರು?
ನಮ್ ಕಮ್ಯುನಿಟಿ ಅಂದ್ರೆ ಏನದ ಬೈ?
ಟಿಕ್ ಟಾಕ್ ಕಮ್ಯುನಿಟಿನಾ? ಹಾ ಅದೇ. ಇದಂದ್ರೆ ಇದೇನಿದೆ ಹಿಂಗ್ ಮಾಡೋದು? ಇದಂತ
This is a sign of love.
Okay.
This is a BTS love. But our sign is this.
Okay. ಆಮೇಲೆ ಅದು ಹಿಂಗ್ ನೆಕ್ಕುದು ಗಿಕ್ಕುದು ಆಗ್ಲಿಲ್ಲ.
That's you can't understand, brother.
last ರಿಜ್ ರಿಜ್ ರಿಜ್
ಕೋಲಾಟ ಅಲ್ಲ ಇದು, ಕೋಲಾಟ.
ಕೋಲಾಟ ಅದ ಇದು, ಕೋಲಾಟ ಇದು ಹೇಲಾಟ ನಡ್ಸಿರ್ತಾರ್ರಿ ಅವ್ರ ಜೀವನ ಅವ್ರಿಗೆ. ನಾವ್ ಎದಕ್ಕೂ ಡಿಸ್ಟರ್ಬ್ ಮಾಡಂಗಿಲ್ಲ. Continue brother, continue your.
Yes. Thank you, thank you. Keep supporting.
Yes yes, definitely definitely.
Like, share, subscribe. Yes.
Fuck this shit brother. ಏನ್ರಿ ಎಲ್ಲ ವಿಚಿತ್ರ ಅದಾವಲ್ಲ ಇಲ್ಲಿ. ಹಿಟ್ಟಿನ ಗಿರಣಿ ನಮ್ದು ಒಂದ್ ಸಂದೆಗೆಲ್ಲರ ಇರ್ತೈತಿ. ಇಲ್ಲಿ ನೋಡ್ರಿ ಇಲ್ಲಿ ಮಲ್ಟಿಪ್ಲೆಕ್ಸ್ ಆಗತ್ತಲ್ಲ ಇದು. ಹಿಟ್ಟು ಹಾಕಿಸ್ಕೊಳಕ್ ಒಂದು ಸ್ಟ್ಯಾಂಡರ್ಡ್ ಐತ್ರಿ ಇಲ್ಲಿ. ಆಂಡು ಪಾಂಡುಗಳು ಹಿಟ್ಟು ಹಾಕಿಸ್ಕೊಂಡು ಚಂಡ್ ಚಂಡಿ ಕೊಟ್ಟು ಕಾಯಿಸಿ ಬಿಡ್ತಾರೆ ಇಲ್ಲ. Very dignified yeah it is. ಏ ಹುಡುಗರೇ, ಚಾ ಕುಡಿಯಕ್ ಹೊಂಟೇವ, ಊರ್ ಬಿಟ್ಟು ಹೊಂಟೇವು. ನಡ್ಕೊಂತ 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 ಸದರ್ನ್ ಸ್ಟಾರ್ ಯಶಸ್ ಮಾಲಿ ಬಂದರಿ ಹುಚ್ಚೋ ಯಾಕ. Crazy things.
ನಂದು ಇಂಟ್ರೊಡಕ್ಷನ್ ಬರ್ದಾರ ಇಲ್ಲಿ. ಇವರು
ಇವರು
ಏ ಅಣ್ಣ ಏನಿದೆ
ಕೊಡಿಲ್ಲ,
ಭಿನ್ನತರ ತಮ್ಮ ಜೀವನ ಶೈಲಿಯನ್ನು ಕಂಟೆಂಟ್
ಅಲ್ಲೇ ಓದ್ಬೇಕಾ?
ಅಣ್ಣ ಓದೆ ಅಣ್ಣ ಒಂದ್ಸಲ ಹಂಗೆ.
ಇವರು ದಿನನಿತ್ಯದ ತಮ್ಮ ಜೀವನ ಶೈಲಿಯನ್ನೇ ಕಂಟೆಂಟ್ ಮಾಡಿಕೊಳ್ಳುವವರು. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಗಲ್ಗಲ್ ಎಂದು ಮಾತಿನಲ್ಲೇ ಗಲಗಲ ಎನ್ನುವ ಸಜ್ಜೆ ರೊಟ್ಟಿಯ ಹುಡುಗ, ನಮ್ಮ ಉತ್ತರ ಕರ್ನಾಟಕದ ಹೈದ ರಾಜಾದಿ ರಾಜ,
ಗಲ್ಲ ರಾಜಾದಿ ರಾಜ ವೀರ
ರಾಜ
ಕಾಮಿಡಿ ಕಾಮಿಡಿ ಪ್ರಾಸನಕ್ಕೆ ಮಹಾರಾಜ.
ಮಾರ್ತಾಂಡ ಮಹಾರಾಜ.
ವಾದಿರಾಜ್ಗೆ ಸ್ವಾಗತ ಸುಸ್ವಾಗತ.
ಶಿವಣ್ಣಂದ ಏನ್ ಬರ್ದಿರಿ?
ಶಿವಣ್ಣ ನೆಕ್ಸ್ಟ್
ಬರ್ರಿ, ಇನ್ ಮೇಲೆ ಬರ್ರಿ ಅವ್ರ.
ರಾಜಾದಿರಾಜ ವೀರ ಮಾರ್ತಾಂಡ.
ರೆಡಿ ಇದೆ.
ರೆಡಿ ಐತಿ. ಹಾ, ವಾದಿ, all the best B. Thank you so much. ಇವ್ರದ್ದು ಶೋ ಮುಗಿಸ್ಕೊಂಡ್ ಬಂದಾರ್ರಿ. ಫುಲ್ ನಗಿಶ್ ಹೊಟ್ಟೆ ಹುಣ್ಣಾಗತ್ತಂತ ಹುಡುಗರ್ದ. ಲೇಡೀಸ್ ನಕ್ಕಿಲ್ಲ, ಯಾಕಂದ್ರೆ ಹುಡುಗರು ಅಷ್ಟ ನಗ್ತಾರಂತ್ರಿ ಅವ್ರದ್ದು.
ಮಾಡ್ಲಿ ಅಲ್ಲಿಂದ ಒಂದು ಹುಡುಗಿ ನನ್ನ ನೋಡ್ಲಿಕತ್ತಿದ್ರಿ.
ವಾದಿ full boom boom boom, audience full set ಅದಾರ.
ಕರೆ.
ವಾದಿದು ಗಾಂಡ್ ಗಾಬ್ರಿ ನಡ್ದೈತಿ.
ಆಹಾ, ಖುಷಿ ಆದ್ನಿ ನಾ ಇವತ್ತು.
ಹೆಂಗತ್ತ? ಖುಷಿಲ್ಲ ತಾಯಿನ ಗಾಂಡ್ ಗಾಬ್ರಿ.
ತಾಳೆ ಮಸ್ತ್ ಆತ.
ಅನ್ನೋತ್ ವೈಬ್, ಅನ್ನೋತ್ ಕ್ರೌಡ್ ರೀ. davanagere ಕ್ರೌಡ್ ಖುಷ್ ಮಾಡ ಅಂತಾರ ಹುಡುಗರ್ನ.
ಓ, ನಂಗೆ ಅನ್ನೋದಿರ್ಲಿಲ್ಲ.
ಸೆಕ್ಸಿ ಆತ, ಸೆಕ್ಸಿ ಆತ. ಹಿಂಗ್ ಆಡಿಯನ್ಸ್ ಇರ್ಬೇಕ್ ನೋಡ್ರಿ, ಎಂತ ಖುಷಿ ಕೊಡ್ತಾರ ಗೊತ್ತಾ
ಕರ್ರೆ ಆಡಿಯನ್ಸ್ ಇಷ್ಟು ಮಸ್ತ್ ಇದ್ರಲ್ಲ, ಮಜಾ ಮಾಡ್ಲಿಕತ್ತಾರ ಅವ್ರು. ಎಲ್ಲಾರು ನಗಲಿಕತ್ತಾರ, ಮಜಾ ಮಾಡ್ಲಿಕತ್ತಾರ.
ನೋಡ್ರಿ Sir.
Best audience Davanagere audience.
S S S.
Sir ನಿನ್ನೆ ಆರಾಮಿದ್ದಿದ್ರೆ ಮಗ ರವೆ ನೀ ಹೇಳಿ. ಆ ಮಂಜು ಮೇಸ್ತ್ರಿ ಕಡೆ ಹೋಗಿದ್ದಣ್ಣ.
ಏನ್ರ ಅವಾಗರ ಹುಡುಗರು ಮಂಜು ಮೇಸ್ತ್ರಿ ಕರೆ ಅಂತಾರ್ರಿ ಅವ್ರ. ನಮಸ್ಕಾರ ಶಬೀರ, ಏನಂತೀರಿ? ಯಾರು ಸಿವಿಲ್ ಯಾರು ಮಾಡಂತೀರಿ ಹೇಳ್ರಿ. ಏ ಕೆಲ್ಸ ಕೊಡ್ರಿ ಸಕರ. ಹೆಂಗ್ ನಡ್ದೈತಿ ಸಿವಿಲ್? ಹಾ, ಏ ಬರ್ರಿ, ಕೆಲಸ ಅದ ನಮ್ ಕಡೆನು. Thank you so much. ಇಲ್ಲಿ ಕರೆಸಿ ಇಷ್ಟೆಲ್ಲ ಸಪೋರ್ಟ್, ಇಷ್ಟೆಲ್ಲ ಬೆಂಬಲ ನೀಡಿ ಹುರುಪ್ ಕೊಟ್ಟು ಕಳ್ಸ ಅಂತೀರಿ. Thank you so much. ಹಿಂಗೆ ಕರೆಸ್ತೀವಿ ಎವ್ರಿ ಟೈಮ್. ಸೊ ಏ ಸೊಕರ್, ಏ thank you sir. ಏ ಬೈ, ನಿಮ್ಮ ಹಾಟ್ನೆಸ್ ನಾ ತಡ್ಕೋವಲ್ಲ ಇಲ್ಲ. ನಂದು ಟ್ರಾನ್ಸ್ಮಿಟರ್ ಆರ ಅಂತ ಸೆಟ್ ಸೆಟ್ ಅಂತ. ಶೆಕೆ ಒಳಗೂ ಖುಷಿ ಐತೆ ಅನ್ನೋದನ್ನ ಇವತ್ತು ಕಂಡೆ ನಾನು. ಇವರೆಲ್ಲ ನನಗೆ ಆ ಖುಷಿ ಕೊಟ್ರು, ಖುಷಿ ಕೊಟ್ಟ ಪುಣ್ಯಾತ್ಮರು ಇವರೆಲ್ಲ ನಮಗೆ ಇವತ್ತು.
ನಾವ್ ವಿರೂಪಾಕ್ಷಿ ಓಂ ಪಾಟೀಲ ನಮ್ ಗ್ರೂಪಾಗೆ.
ಏ ವಿರೂಪಾಕ್ಷಿ ಪಾಟೀಲ
ಇವಾಗ ವಿರೂಪಾಕ್ಷಿ ವಿರೂಪಾಕ್ಷಿ ಪಾಟೀಲ ಪಾಟೀಲ ಫೋಟೋ ಬೇಕು. ಇದು ವ್ಲಾಗ್ ಹಾಕ್ಬೇಕು, ಇದು ವ್ಲಾಗ್ ಹಾಕ್ಬೇಕು.
ಫೋಟೋ ಫೋಟೋ ಬರ್ರಿ ಬರ್ರಿ ಬರ್ರಿ, ಲಘು ಬರ್ರಿ ಬರ್ರಿ, ಲಘು ಲಘು. ಅವ ಪಾಟೀಲ ಅವ್ರ ಟೀಮಿಂದ, ಇವ ವಿರೂಪಾಕ್ಷಿ. ಮಿನ್ರಿ
ಕೆಲ್ವಿನ್ ಕ್ಲಿನ್ ಸ್ಪಾನ್ಸರ್ ಐತೆ ಬೈ.
ಬೈ, ನಾವು ಫಸ್ಟ್ ಕಾಪಿ ಮಾಡ್ತೇವೆ ಕೆಲ್ವಿನ್ ಕ್ಲೀನ್ ಇಂದ. ಯಾರ ನಮಗಂತೆ ಗಾಡಿ ತಂದಿಟ್ಟಾರ. ಸೊ this is a ಗಾಣಗಾಬ್ರಿ. ನಾನ್ ನೋಡ್ರಿ, ಯಾರು ಏನಂತಾರ ಗೊತ್ತಿಲ್ಲ, ನನಗೆ ರಾಯಲ್ ಎನ್ಫೀಲ್ಡ್ ಸೇರ್ತೈತಿ.
ಅಲ್ಲ ಅಲ್ಲ, ಹೆಣ್ಮಕ್ why should girls have all the fun? ಹುಡುಗರಿಗೂ ಬೇಕಲ್ಲ ಒಂದು ವೈಬ್ರೇಟರ್. ಹಾ, ಈಗ ಟಿಪಿಕಲ್ ಕನ್ನಡಿಗ ಅವ್ರು ಹೊಯ್ಕೊಂತಾರ, ಎಲ್ಲರೂ ಹೊಯ್ಕೊಂತಾರ. ಅವರೆಲ್ಲ ಹೆಂಗೆ ಅಂದ್ರೆ ವುಮನಿಸ್ಟ್ ಅವ್ರು, ವುಮೆನ್ಸ್ ಸೈಡ್ ಹೋಗ್ಬಿಟ್ರ ಅವ್ರು. I support Royal Enfield. ನೋಡ್ರಿ, ಆ ಮೇಲ್ ವೈಬ್ರೇಟರ್ ಹೊಂಟೈತಿ. Sexy ಅಷ್ಟಲ್ boys, bye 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 guys, see you.
Bye guys. Bro, ಬೆಣ್ಣೆ ದೋಸೆನೆ ತಿನ್ಲಿಲ್ಲಂತೆ.
ಏ ನಾವು ಮೊನ್ನೆ ತಿಂದ್ವಿ. ಏ ಕಾಲ್ ಯಾಕೆ ಬೈ ಹೆದರ್ತಿರಲ್ಲೋ ಯಾಕ್ರೋ?
ಎಲ್ಲಾರ ಮುಂದೆ ಬಗ್ಗದೆ ಒಂದು ಬರೇ.
ಇನ್ ಮತ್ತೆ ಹಿಂದ್ ಹುಡುಗರು ನಿಂತಿದ್ರು bye. Thank you so much, but love you love you love you.
Bye bro, bye bro, bye bye.
Yes sir sir, bye bye. Virupakshi Patil, Patil ಅಲ್ಲೇ ಅದಾರ. ಪಾಟೀಲ ಬಾಬಾಯ್ ಪಾಟೀಲ್ರ. ಸೇ ಅಯ್ಯಯ್ಯೋ, ತಂಡ ಹೊಡೆದೆ ನಡಿನ. ವಾಲ್ ನಮಸ್ಕಾರ ಮಾಡ್ತಾರಲ್ಲೋ ಯಾಕ್ರು?
ಕಾರ್ದಲ್ಲೂ ಅದೇ
ಅಲ್ಲೇ ಗಂಟೆ ಹೊಡ. ಓ ಬೆಲ್ ಐಕನ್ ಮುಟ್ಟಾಕ್ ಬಂದಿದ್ರು ಅವ್ರ. ಬರೋಣ್ರಿ.
ಬರೋಣಂತ್ ಬರೋಣಂತ್ರಿ.
Yes yes yes, tata see you.
ಏನ ಎಂತ ಮೇಸ್ತ್ರಿ ಅವ್ರ? ಮಂಜು ಮೇಸ್ತ್ರಿ, ಬಾಯ್ ಬಾಯ್.
ಏ ಮಂಜು ಮೇಸ್ತ್ರಿ, ಹೆಂಗ್ ನೀವ್ ಹಿಂಗಂದ್ರ?
ಏ ದೊಡ್ಡ ಫ್ಯಾನ್ ನಮ್ಮ ಮನಿ ಒಳಗ್ ನಿಮ್ದು ಎಲ್ಲಾ ವಿಡಿಯೋಸ್ಗೂ.
ಹೌದಾ? ಮನಿ ಕಟ್ಟು
ನಾನ್ ನಮ್ಮ ಮನ್ಯಾಗ ಹೇಳಿದ್ಮೇಲೆ ನಿಮ್ದು ನೋಡಕ್ ಚಾಲು ಮಾಡ್ದೆ.
ಮ್ಯಾಗಲ್ ಫ್ಲೋರ್ ಫ್ರೀ ಕಟ್ಟಿ ಕೊಡ್ತೇವೆ ಅಂತವ್ರಿ.
ನಿಮ್ಮಿಬ್ರದು.
ಹಾ, yes sir yes sir, over over, ಹುಷಾರ್ ಹುಷಾರ್.
Bye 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 bye.
ಏನ್ರಿ?
ಸ್ವಲ್ಪ ದಿವಸ ಒರಿಜಿನಲ್ ಹೆಸರು ಹೋಗತ್ ಈಗ.
ಹಾ, ನಮ್ಮ ಹೆಸರ ಮರಿಬೇಕಾಕತಿ. ನಾನು ಸಬ್ ರಿಜಿಸ್ಟರ್ ಆಫೀಸ್ಗೆ ನೋಟ್ರಿ ಮಾಡ್ಸ್ಬೇಕಾಕತಿ. ಶಬೀರ ಮಂಜು ಮೇಸ್ತ್ರಿ ಇಲ್ಲಿ ಸಡನ್ ಇಲ್ಲಿ ಬಂದ್ಬಿಟ್ಲೆ ಸೀದಾ ಪ್ರಿಡಿ ಫೇಸಸ್ ಹಾಕೋರಿ ನಮ್ಮ. ಈ ಹೋಟೆಲ್ ಫಿಲ್ಟರ್ ಐತ್ರಿ ಇದು.
ಪೋಕಿ.
ಹಾ, ಪುಕಿ ಪುಕಿ ಹೋಟೆಲ್ ಐತಿ ನೋಡ್ರಿ ಇದು. ಪುಕಿ ಬೇರೆ ಪುಕಿ ಹೋಟೆಲ್ ಫುಲ್ ಪಿಂಕ್ ಪಿಂಕ್ Barbie doll feel ಬರತದ ನನಗೆ ಇಲ್ಲಿ ಬಂದು. ಫ್ರಾಕ್ ಅಷ್ಟ ಮಿಸ್ಸಿಂಗ್. ಹಾ, ಎಲ್ಲ ಇವ
ಕ್ಯಾಂಡಿ ಕ್ಲೌಡ್ ಹುಚ್ಚ ಲೌಡ್. ಚೇತನ್ ಕೇಕ್ ಕಟಿಂಗ್
ಯಾರ್ದ?
ಎಲ್ಲರೂ ಸೇಮ್
ಓಯ್ ಅಯ್ಯೋ, ಬೋಲ್ತಡೆ ಗಾಯ್ಸ್, ಬೋಲ್ತಡೆ. ಜೀವನದಾಗ ಇಂಥ ಬೋಲ್ತಡೆ ಆಗಿದ್ರಲ್ಲ. ಬಟ್ davanagere ಗೆ ಬಂದು ಪೂಕಿ ಬರ್ತಡೆ ಮಾಡ ಅಂತೀನಿ ನಾನು. It's gonna be Pookie day. Chetan bro, ಏ ಬ್ರೋಸನ್ ಮಾಡಿದ್ರಿ ಇಲ್ಲಿ ಹುಡುಗರು ಸೇರಿ ಬ್ರೋಸನ್ ಮಾಡ ಅಂತಾರಲ್ಲ ನಾನು. ನೈಸ್, ಎರಡು ಗುಂಡ ಇಟ್ಟರ. Love you.
God blessing.
ನಮಗ್ ನಾವ ಪೂಜೆ ಮಾಡ್ಕೊಳತ್ತೀವಿ. Happy birthday to me, happy birthday to me. I want thank me for morning.
ಎನ್ನ ತಿನ್ನಿಸ್ಬೇಡ ತಿನ್ನಿಸ್ಬೇಡ ನನಗ,
ಏ ಬಾಲ್ ಅಂತ.
ತಿನ್ನೋದಿಲ್ಲ.
ಏ ಕೇಕ್ ಚಲೋ ಐತ್ರಿ. ಮೆನ್ಷನ್ ಮಾಡೋಕ
ಎನ್ನ ತಿನ್ನಿಸ್ಬೇಡ ತಿನ್ನಿಸ್ಬೇಡ ನನಗ.
ಇಲ್ಲ ಓಪನ್ ಮಾಡಿ ಎಷ್ಟು ಒಳಗೆ ಹೋಗತ್ ನೋಡ್ರಿ ಅದ. ಬಾಯ್ಸ್, ಯಾರ್ಯಾರು ನನ್ನ ಕೈಲೇ ತಿನ್ನೋರ್ ಅದಿರಿ, ಓಡಿ ಬರ್ರಿ. ಮ್ಯಾಲ ಒಂದ್ ಸ್ಮೆಲ್. ಏ ಒಂದ್ರ ಸಾಲಾಗಿ ಬನ್ನಿ ನೋಡ್ರಿ, ಎಲ್ಲಾರು ಒಳಗ್ ಗಂಟ್ಲು ಹಾಕಂತಿಯಲ್ಲೋ. ಏನ್ ಬೇಡಿಕೆರಿ ನನ್ ಕೈಯಿಂದ ಕೇಕ್ ತಿನ್ನೋದು. Full open, full open.
ಏನ್ ಸರ್ ಇದು ಡೇಂಜರ್ ಅದ್ರ.
ಬಾಯ್ ಬ್ರೋ.
ಸಿಗೋಣ ನೆಕ್ಸ್ಟ್ ಟೈಮ್ ಬಂದಾಗ.
Davanagere ಯಾವಾಗ ಬಂದಾಗೂ ಫೋನ್ ಮಾಡಿ.
Yes sir.
Cake ಮಸ್ತ್ ಇತ್ತು.
ಏ ಕೇಕ್ ಇಂತ ಅವ್ರದ್ದು ಇನ್ನೂ ಇಂಟ್ರೆಸ್ಟಿಂಗ್ ಐತ್ಲೆ ಈಶಾ, ನಿನ್ ಫೇವ್ರೇಟ್ ಐತೆ ಅವ್ರದ್ದು ಬಾರ್ಗಿರೋದವ್ರು.
ಹೌದಾ?
ಹಾ
ಬ್ರೋ, ಅಲ್ಲಿ ಕರಿಬೇಕಾಯ್ತು.
ನೋಡ್ರಿ ಕ್ಯಾಂಡಿ ಕ್ಲೌಡ್, ಕ್ಯಾಂಡಿ ಕ್ಲೌಡ್ ನೋಡ್ರಿ ಇದು.
ಕಾನ್ ಈಗ.
ಸೊ ಈ ಕಹಾನಿಯಿಂದ ಬರಾಂತಾರ ಕಹಾನಿ ಇಲ್ಲದ ಹುಡುಗರು, ಕಹಾನಿ ಲೆಸ್ ಬಾಯ್ಸ್ ಫ್ರಮ್ ಕಹಾನಿ. Much love finally. Bye bye much love. See you in next vlog.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.